ಈ ವಿಧಾನಸಭಾ ಚುನಾವಣೆಯಲ್ಲಿ ಗಣಿಗಾರ ಮಾಲೀಕರಿಗೆ ದುಡ್ಡು ಇಸ್ಕೊಂಡು ಇವರು ಚುನಾವಣೆ ಗೆದ್ದ.
ನಿಮ್ಗೆ ಗೊತ್ತಾ? ನೀವು ನೋಡಿದೀರಾ?
ನೋಡಿ ನೋಡಿ ಸಾಕ್ಷಿ.
ನಿಮ್ಗೆ ಹೆಂಗ್ ಗೊತ್ತು? ಸಾಕ್ಷಿ ಇದೆಯಾ?
ಈಗ ಮಾಡ್ತಾ ಇರೋದೇ ಸಾಕ್ಷಿ. ಈಗ ಅವ್ರ ಪರವಾಗಿ ವೈಜ್ಞಾನಿಕ ಹೆಸರು ಹೇಳ್ಕೊಂಡು ಈ ಭಾಗದ ರೈತರ ಕಾವೇರಿ ನೀರವ್ರಿಗೆ ಮಣ್ಣಿರ್ತಾವ್ರಲ್ಲ, ಅದೇ ಸಾಕ್ಷಿ. ಮುಂದಿನ ಲೋಕಸಭಾ ಚುನಾವಣೆಗೆ ಗಣಿಗಾರಿಕೆಯಿಂದ ದುಡ್ಡು ಮಾಡಬೇಕು.
ಸಾಕ್ಷಿ ಕೊಡ್ತೀರಾ? ಹೆಂಗ್ ಹೇಳಿ, ಏನ್ ಹೇಳಿ?
ಮಕ್ಕಳು ಓದ್ತಾ ಇರುವಂತ ಸ್ಕಾಲರ್ಶಿಪ್ ನಿಲ್ಸಿದ್ದಾರೆ, ರೈತರು ಕೊಡ್ತಿದ್ದ 2000 ದುಡ್ಡು ನಿಲ್ಸವ್ರೆ, ಕರೆಂಟ್ ಜಾಸ್ತಿ ಮಾಡೋರೆ, ಬಸ್ ಚಾರ್ಜ್ ಜಾಸ್ತಿ ಮಾಡೋರೆ, ಎಲ್ಲ ಯಾತಕ್ಕೆ?
ರೈತರು ಕೊಡ್ತಿರೋ ದುಡ್ಡು ನಿಲ್ಸಿರೋದು ನಿಮ್ಗೆ ಗೊತ್ತಾ?
ಹೌದು, ನಮಗೆ ಕೊಡ್ತಿದ್ದು ಜಿಲ್ಲೆದು 2-2 ಸಾವಿರ.
ಕೃಷಿ ಸನ್ಮಾನ ಯೋಜನೆ ನಿಲ್ಸಿದ್ದಾರೆ.
ವ್ಯಾಲ್ಯೂಯೇಷನ್ ಪೇಪರ್ಗೆ 50 ರೂಪಾಯಿ. ನಾನು ರಾಜ್ಯ ಸರ್ಕಾರ ನೀಡ್ತಿದ್ದ PM Kisan 6,000 ಕೊಟ್ಟಾಗೆ ರಾಜ್ಯ ಸರ್ಕಾರ ಕೊಡ್ತಿದ್ದ 4,000 ರೂಪಾಯಿ.
ಸರ್, ಈಗ ಹೆಸರಲ್ಲೇ ಐತೆ ಟ್ರಯಲ್ ಅಂತ. ಈ ಟ್ರಯಲ್ ಅನ್ನೋದು ಏನಕ್ಕೆ ಗೊತ್ತಾ ಸರ್? ಮಂಡ್ಯ ಜನ ಹೆಂಗ್ ಮಾಡೋರು ಏನ್ ಮಾಡೋರು ಅಂತ ಸರ್ಕಾರ ಅವ್ರ ಮೇಲೆ ಬರ್ದಂಗೆ ಟ್ರಯಲ್ ಕಳ್ಸೋರೆ. ಈಗ ಟ್ರಯಲ್ ನೋಡೋರು ಇವ್ರು ಹೋರಾಟಕ್ಕೆ ಬಂದರೋ ಇಲ್ವೋ ಅನ್ಬಿಟ್ಟು ನಾವು ಮಾಡೋದು ಮಾಡುಮ ಅನ್ಬಿಟ್ಟು ಯಾರ ಮೇಲೂ ಹಾಕೊಳ್ದಂಗೆ ಬಂದವ್ರೆ. ಈಗ ಇವ್ರು ಟ್ರಯಲ್ ಎಲ್ಲ ಇವ್ರು ಏನೇ ಮಾಡಿದ್ರು ನಮ್ಮ ಬುಂಡೆ ಇರೋ ಗಂಟೆ ನಮ್ಮ ಕಾವೇರಿ ಹೋರಾಟಕ್ಕೆ ನಮ್ಮ ಸದಾ ಸಿದ್ಧ ಇದ್ದೇ ಇರ್ತದೆ. ಭಾರತೀಯ ಜನತಾ ಪಾರ್ಟಿ ಇರೋ ಗಂಟ್ಲುವೆ KRS ಉಳ್ಸೋ ಕಡೆ ನಾವು ಹೋರಾಟ ಮಾಡೇ ಮಾಡ್ತೀವಿ. ಇವ್ರು ಏನೇ trail blast ಮಾಡಿದ್ರು ನಾವು ಯಾವತ್ತಕ್ಕೂ ಎದುರಲ್ಲ. ಇವ್ರು ಯಾವುದೇ ಏನೇ ಏನೇ ಮುಲಾತ್ ಅಂದ್ರು ಯಾವತ್ತಕ್ಕೂ ಎದುರಲ್ಲ ನಾವು.
ಅಲ್ಲ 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 ಅಲ್ಲ
ಬಿಜೆಪಿ ಸರ್ಕಾರ ಕಳೆದ ಬಾರಿ ಗಣಿಗಾರಿಕೆಯನ್ನ ಸಂಪೂರ್ಣವಾಗಿ 20 ಕಿಲೋಮೀಟರ್ ವ್ಯಾಪ್ತಿನಲ್ಲಿ ನಿಷೇಧ ಮಾಡಿದ್ದೆ ಬಿಜೆಪಿ ಸರ್ಕಾರ.
ಹೇಳ್ರಿ, ಈಗ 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 ಆರೋಪ ಮಾಡ್ತಿದ್ರಲ್ಲ
ಎಲೆಕ್ಷನ್ ಇರೋದ್ರಿಂದ ಫಂಡ್ ಕಲೆಕ್ಟ್ ಮಾಡೋಕ್ಕೋಸ್ಕರ ಈ ಟ್ರಯಲ್ ಬ್ಲಾಸ್ಟ್ ಈ ಗಣಿಗಾರಿಕೆನೇ ಮಾಡ್ತಿದ್ದಾರೆ. ಸುಗ್ರೀವಾಲ ಅವರು ನಿನ್ನೆ ಮೊನ್ನೆ ಬಂದಿದ್ದಾರೆ, ನಮಗೆ ಫಂಡ್ ಬೇಕು, ನೀವು ಫಂಡ್ ಎಲ್ಲಾರು ಕೊಡಿ ಅಂದಿದ್ದಾರೆ. ಅವ್ರು ಇಂಥ ಮೂಲ
ಸುರ್ಜೇವಾಲ, ಒಂದ್ ನಿಮಿಷ, ಸುರ್ಜೇವಾಲ ಅವರು ಬಂದು ಫಂಡ್ ಕೇಳಿದಾರೆ ಅಂತ ನಿಮ್ಗೆ ಹೆಂಗ್ ಗೊತ್ತು?
ಖಂಡಿತವಾಗಿ ಸರ್, ಅವ್ರು ಬರೋದು ಬರೀ ಫಂಡ್ ಕಲೆಕ್ಟ್ ಮಾಡೋಕ್ಕೋಸ್ಕರನೇ. ಕರ್ನಾಟಕ ಉದ್ಧಾರ ಮಾಡಕ್ ಬರ್ತಾ ಇಲ್ಲ ಅವರು, ಅವ್ರು ಫಂಡ್ ಕಲೆಕ್ಟ್ ಮಾಡಕ್ಕೆ.
ಸರ್, ಈಗ ಇಲ್ಲಿ KRS ಸುತ್ತಮುತ್ತ mining ನಡೀತಾ ಇದೆಯಲ್ಲ, ಇಲ್ಲಿಗಲ್ mining. ಇಲ್ಲಿಗಲ್ mining ಮಾಡ್ತಾ ಇರೋರೆಲ್ಲರೂ ರಾಜಕಾರಣಿಗಳ ಕುಟುಂಬದವರು, ಎಲ್ಲ ಒಂದೊಂದು ಪಾರ್ಟಿ ರಾಜಕಾರಣ ಕುಟುಂಬದವರೇ ಇರೋರು. ಅವರು 1 ಎಕರೆ ಮಾಡಿಸ್ಕೊಂಡು 15 ಎಕರೆ ಇಲ್ಲಿಗಲ್ ಮಾಡಿ ಸರ್ಕಾರದ ಬೊಕ್ಕಸಕ್ಕೆ ಲೂಟಿ ಮಾಡಿದ್ದಾರೆ.
ಎಲ್ಲ ಮಾತಾಡ್ತಿದ್ರಲ್ಲ, ನಿಮ್ಗೆಲ್ರಿಗೂ ಕೂಡ
ಬೆಂಗಳೂರು ಬ್ಲಾಸ್ಟ್ KRS blast ಕೇಳ್ತಾ ಇರೋದು. ಬೆಂಗಳೂರು ಬ್ಲಾಸ್ಟ್ KRS blast ಬಗ್ಗೆ ಮಾತಾಡ್ತಾ ಇದೀರಾ, ದಯವಿಟ್ಟು ಅಂತ ಹೇಳ್ಬಿಡಿ ಸರ್. ಬೆಂಗಳೂರು ಬ್ಲಾಸ್ಟ್ ಆದ್ರೆ ಯಾವ್ದು ಕ್ರಮ ತಗೋತಾ ಇಲ್ಲ, KRS blast ಮಾಡಿಕ್ ಬಂದ್ರೆ ಕ್ರಮ ತಗೋತಾ ಇದಾರೆ. ಎಂತ ಸರ್ಕಾರ ಸರ್ ಇದು?
ಕೋರ್ಟ್ ಅನುಮತಿ ಕೊಟ್ಟಿಲ್ಲ, ಆದ್ರೂ ಕೂಡ ಇಲ್ಲೆಲ್ಲ ನಿಮ್ಮನ್ನ ತಡೆಯುವಂತ ಪ್ರಯತ್ನ ಆಯ್ತು. ಸೊ ಈ ಬಗ್ಗೆ ಏನ್ ಹೇಳ್ತೀರಾ
ಸರ್? ಅಲ್ಲಿ ವಿಧಾನಸೌಧದಲ್ಲೇ ಪಾಕಿಸ್ತಾನದಿಂದ ಬಂದು ಹೇಳ್ತಾ ಇದಾರೆ, ಅವ್ರನ್ನೇ ತಡೆದಿಲ್ಲ. ಇಲ್ಲಿ ರೈತರು ಒಳಗಡೆಗೆ ಹೋದ್ರೆ ತಡೀತಾರಲ್ಲ ಸರ್. ಇವ್ರು ಎಂತಾರು ಸರ್, ಇವ್ರು ಎಂತಾರು, ಇವ್ರು ಎಂತ ಸರ್ಕಾರದ ಪರವಾಗಿ ಹೋರಾಟ ಮಾಡ್ತಾರೆ ಗೊತ್ತಾ ಸರ್?
ಪಾಕಿಸ್ತಾನ ಜಿಂದಾಬಾದ್
ಇವರು KRS blast ಅನುಮತಿ ಕೊಡ್ತಾರಲ್ಲ ಸರ್ ಇವರು.
ಜಿಂದಾಬಾದ್ ಅಂತ ಪ್ರಿಯಾಂಕರ್ಗೆ.
ಅಲ್ಲ ಅಲ್ಲ ಅಲ್ಲ, ಅದು ಸರ್ಕಾರ ನಿರ್ಧಾರ ಮಾಡುತ್ತೆ, ನೀವ್ ಹೆಂಗ್ ಹೇಳ್ತೀರಾ?
ಯಾರು ಸರ್? ಸರ್ ಎಲ್ಲ ಗೊತ್ತು ಸರ್. ಅವರು ಬ್ರದರ್ ಅಂತಾರೆ, ಒಬ್ರು ಕೊತ್ಮೀರಿ ಸೊಪ್ಪು ತರೀಕ್ ಹೋಗ್ತೀನಿ ಅಂತಾರೆ, ಒಬ್ರು ಇವರೆಲ್ಲ ಸರ್ ಹೆಂಗೆ ಆಲೆ ಒಂದು
ನೀವು ಗಣಿಗಾರಿಕೆ ಬಗ್ಗೆ ಮಾತಾಡಿ.
ಗಣಿಬಾರಿ ಬಗ್ಗೆ ಸರ್, ಬಗ್ಗೆ ಮಾತಾಡ್ತಾರೆ ಸರ್ ನಾನು.
ಗಣಿಗಾರಿಕೆ ಬಗ್ಗೆ ಮಾತ್ರ ಮಾತಾಡಿ.
ಬ್ಲಾಸ್ಟ್ ಬಗ್ಗೆ, ಬೆಂಗಳೂರು ಬ್ಲಾಸ್ಟ್ ಒಂದೇಯ, KRS blast ಒಂದೇಯ. KRS ರೈತರ ನಾಡು.
ಸರ್ ಹೇಳಿ ಸರ್, ಹೇಳಿ ಸರ್.
ನೋಡಿ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿದಾರಲ್ಲ DK Shivakumar ಅವರು, ಅವ್ರ ಜಿಲ್ಲೆಯಲ್ಲಿ ಮಾಡ್ದಂಗೆ ಏನಾದ್ರು, ಕನಕಪುರ ಜಿಲ್ಲೆಯಲ್ಲಿ ಮಾಡ್ದಂಗೆ ಏನಾದ್ರು ನಮ್ಮ ಮಂಡ್ಯ ಜಿಲ್ಲೆ ಏನಾದ್ರು ಅನ್ಕೊಂಡ್ರೆ ಬ್ಲಾಸ್ಟ್ ಮಾಡ್ಲಿಕ್ಕೆ ಮಂಡ್ಯ ಜಿಲ್ಲೆ ಇನ್ನೂ ಅಷ್ಟು ಸುಲಭ ಹೋಗಿಲ್ಲ. ಮಂಡ್ಯ ಜಿಲ್ಲೆ ಇನ್ನೂ ಸತ್ವಾಗಿದ್ದಾರೆ, ಜೀವೋಗಿದ್ದಾರೆ. ಅಂತ ಕಾಲದ ಅಂತ ಕೆಲಸಕ್ಕೆ ನಮ್ಮ ಮಂಡ್ಯ ಜಿಲ್ಲೆಗೆ ಬರಬೇಡಿ ಅಂತ ಇದು ಈ ಮೂಲಕ ಆದೇಶವನ್ನು ಕೊಡ್ತೀವಿ ಅಂತ ಹೇಳಿ.
ಓಕೆ ಓಕೆ, ಎಲ್ಲ ಬಿಜೆಪಿ ಕಾರ್ಯಕರ್ತರು ಸೇರಿ ಎಲ್ಲರೂ ಕೂಡ ಸೇರಿ ಯಾವುದೇ ಕಾರಣಕ್ಕೂ ಟ್ರಯಲ್ ಬ್ಲಾಸ್ಟ್ ಆಗಬಾರ್ದು, ಇವೆಲ್ಲದನ್ನು ಕೂಡ ಹೇಳಿದಿರಾ. ಸೊ ಬನ್ನಿ ಬನ್ನಿ, ನಾವಿವಾಗ ಒಂದ್ ನಿಮಿಷ, ನಾವೀಗ.